Swami told everybody, Swami's blessing is there. Okay. ಆಗಿ 30 ವರ್ಷ ಆಗಿದೆ. ಸ್ವಾಮಿಯವರು ಮಾಡಿ ಹೋಗಿದ್ದಾರೆ. ಅಲ್ಲಿ ಮಾಡಿ ಹೋಗಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಸ್ವಾಮಿ ಹರಸ್ತಾ ಇದ್ದಾರೆ. ಎಲ್ರಿಗೂ ಇದು ಮಾಡಿ ಒಳ್ಳೇದಾಗಲಿ ಅಂತ. ನಮಸ್ಕಾರ.
ಇವತ್ತು ಗುರು ಪೌರ್ಣಿಮೆ ಪ್ರಯುಕ್ತ ಗಿರಿನ
ಅಂತೆ ತಾಳೆಗರಿಗಳಲ್ಲಿ ಆ ರೀತಿ ಬರೆದಿದ್ದಕ್ಕೆ ಅವ್ರಿಗೆ ವೇದವ್ಯಾಸರು ಅಂತ ಹೇಳ್ಬಿಟ್ಟು ಹೆಸರು. ಆ ವೇದವ್ಯಾಸರು ಹುಟ್ಟಿದ ದಿನಾನ ಗುರುಪೂರ್ಣಿಮೆ ಅಂತೇಳಿ ಪ್ರತಿ ಗುರುವಿಗೂ ಗುರು ಪರಂಪರೆಗಾಗಿ ಅವ್ರ ಗುರುಗಳಿಗೆ ವಂದನಾರ್ಪಣೆ ರೂಪದಲ್ಲಿ ನಾವು ಗುರುಪೂರ್ಣಿಮೆ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. Okay, thank you.
Guru Purnima ಪ್ರಯುಕ್ತವಾಗಿ ಇವತ್ತು ದೇಶಾದ್ಯಂತ ಎಲ್ಲ ಮಂದಿರಗಳಲ್ಲಿ, ಮಠಗಳಲ್ಲಿ ಸ್ವಾಮಿ ಸಂತರುಗಳ ಆಶೀರ್ವಾದದಿಂದ, ಮಾರ್ಗದರ್ಶನದಿಂದ ಈ ಒಂದು ಕೈಂಕರ್ಯಗಳು ನಡೀತಾ ಇದ್ದಾವೆ. ಇದು ಎಲ್ಲವೂ ಯಶಸ್ವಿಯಾಗಲಿ. ಬಾಬಾ ಅವರ ದಯೆಯಿಂದ, ಗುರುಗಳ ದಯೆಯಿಂದ ಎಲ್ಲ ದೇಶದಲ್ಲಿ ನೆಮ್ಮದಿ, ಶಾಂತಿ, ಸುಖ, ಸಮೃದ್ಧಿಯಾಗಿ ನೆಲೆಸುವಂತಾಗಲಿ ಅಂಥೇಳಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಇವತ್ತು ಬಾಬಾ ಅವರ ಕ್ಷೇತ್ರದಲ್ಲಿ ನಾವೆಲ್ಲ ಸೇರಿದ್ದೀವಿ. ಅವರ ಆಶೀರ್ವಾದ ಎಲ್ಲರಿಗೂ ಲಭ್ಯವಾಗಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡೋಣ. ನಮಸ್ಕಾರ.
ಜೈ ಸಾಯಿರಾಮ್.
ಜೈ.
ಸಾಯಿರಾಮ್.
ಆಮೇಲೆ ನನಗೆ ನನ್ನ ಮೊಮ್ಮಗಳಿಗೆ ಕಾಲು 5 ತಿಂಗಳ ಮಗುನ ಕರ್ಕೊಂಡು, ನನ್ನ ಮೊಮ್ಮಗಳನ್ನ ಕರ್ಕೊಂಡು ನಾನು ಸಾಯಂಕಾಲ ದಿನಾ ದೇವಸ್ಥಾನಕ್ಕೆ ಇಲ್ಲಿ ಬರೋವಾಗ ಅವಳನ್ನ ಇಲ್ಲಿ ಉರುಳಾಡೋ ಟೈಮಲ್ಲಿ ಅವಳು ಕಾಲಲ್ಲಿ ಅಡ್ಡ ಕಾಲು ಇಟ್ಕೊಂಡು ನಡೀತಾ ಇದ್ಲು. ಅವಳು ಅಡ್ಡ ಕಾಲು ಇಟ್ಕೊಂಡು ನಡೀತಾ ಇದ್ದವಳು. ಅವಳಿಗೆ ಹಾಗೆ ದೇವಸ್ಥಾನದಲ್ಲಿ ಅವಳಿಗೊಂದು ಪ್ರದಕ್ಷಿಣೆ ಹಾಕಿಸ್ತಾ ಇದ್ದಂಗೆನೆ ಅವಳ ಕಾಲು ಸರಿ ಹೋಗಿರೋದು. ದಿನಾಗ್ಲೂ ಬಂದು ಅವಳ ಹತ್ರ ಪ್ರದಕ್ಷಿಣೆ ಹಾಕೊಂಡು ಕೈ ಹಿಡ್ಕೊಂಡು ನಮ್ಮ ಎಲ್ಲಾರು ಸ್ವಾಮಿಯವರೆಲ್ಲ ಬಂದ್ಬಿಟ್ಟು ಕೈ ಹಿಡ್ಕೊಂಡು ಅವಳನ್ನ ನಡೆಸೋರು. ಹಾಗೆ ಅವಳು ನಡ್ಕೊಂಡ್ಬಿಟ್ಟು ಇವತ್ತು ಅವಳಿಗೆ ಮಾಮೂಲು ನಾರ್ಮಲ್ ನಮ್ಮ ಥರ ಕಾಲಲ್ಲಿ ಅವಳು ನಡೀತಾ ಇದ್ದಾಳೆ. ಅವತ್ತು ಇವತ್ತು ಅವಳಿಗೆ ಆ ಕಾಲಿನ ಇದು ಅಂತ ಹೇಳಿದ್ರೆ ನನ್ನ ಬಾಬನ್ ಇದೆ ಅವಳಲ್ಲಿ.
ಕಾಪಾಡಿದ್ದವಳನ್ನ. ನನಗೆ ಹೋಪೆ ಬಿಟ್ಬಿಟ್ಟಿದೆ, ಇವಳು ಕಾಲು ಕುಂಟ್ಕೊಂಡು ನಡೀತಾಳೆ ಅನ್ಕೊಂಡು ನಾನು ಇದ್ದಿದ್ದು. ಬಟ್ ನನ್ನ ಬಾಬಾ ನಾನು ಅವಳನ್ನ ಕೈ ಬಿಟ್ಟಿಲ್ಲ. ನನ್ನ ಕೈಯಲ್ಲಿ ಆಗಿದ್ದ ಸೇವೆನ ನಾನು ಮಾಡ್ತಾ ಇದ್ದೀನಿ. ನನ್ನ ಸ್ವಾಮಿ ಕೂಡ ಅಷ್ಟೇ, ನನ್ನ ಮಗನಿಗೆ ಕೆಲಸ ಕೂಡ ಅಷ್ಟೇ. ನನ್ನ ಸ್ವಾಮಿ ಅವನಿಗೆ ಎಷ್ಟು ಅವನಿಗೆ ಕಷ್ಟ ಆಗ್ತಾ ಇತ್ತು ಅಲ್ಲಿ ಕೆಲಸ ಮಾಡ್ತಾ ಇದ್ದ ಜಾಗದಲ್ಲಿ ಅಂದ್ರು, ಸ್ವಾಮಿ ಇಲ್ಲ ನೀನ್ ಅಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ಕಳಿಸ್ತಾ ಇದ್ರು. ಅವ್ರ ಕಳ್ಸಿದ ಉದ್ದೇಶ ಅಂತ ಹೇಳಿದ್ರೆ ಅವನಲ್ಲಿ ಕಲಿಬೇಕು. ಇವತ್ತು ನನ್ನ ಮಗ ಪ್ರೆಸಿಡೆಂಟ್ ಆಗಿ ಜಂಪ್ಯಾಕಲ್ಲಿ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಇದನ್ನ ನಾನು ಈ ದೇವಸ್ಥಾನದ ಮಹಿಮೆನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದಂತ ಹೇಳ್ಬಿಟ್ಟು ನಮಸ್ಕಾರ. ನನ್ನ ಹೆಸರು ಸರಿತಾ ಅನ್ಬಿಟ್ಟು ಅಂತ.
ಆದರೆ ಗುರು ಅನ್ನುವವನು ಅಂಧಕಾರವನ್ನು ತೊಲಗಿಸಿ ನಮ್ಮನ್ನು ಬೆಳಕಿನ ಕಡೆಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಿ. ಬೆಳಕು ಅಂದ್ರೆ ಏನು? ಪರಮಾತ್ಮನೆಡೆಗೆ ಕರ್ಕೊಂಡು ಹೋಗ್ತಾನೆ. ಒಬ್ಬ ವ್ಯಕ್ತಿ ಗುರುವಿನ ಸನ್ನಿಧಿ, ಗುರುವಿನ ಪಾದದ ಹತ್ರ ಬಂದಾಗ ಅವನಲ್ಲಿ ಪರಿವರ್ತನೆ ಆಗ್ತದೆ. ಯಾವ ರೀತಿ ಅಂದ್ರೆ ಹೇಳಿದ್ರೆ, ನಮ್ಮ ಪರಮಪೂಜ್ಯ ಶ್ರೀ ಪ್ರಬುದ್ಧಾನಂದ ಸರಸ್ವತಿ ಮಹಾರಾಜರು ಹೇಳ್ತಿದ್ರು, ಗೋಪಾಲಕೃಷ್ಣ ಸ್ವಾಮಿ ಅಂತ ಹೇಳಿ, ಅವರೇ ಈ ಸ್ಥಾಪಕರು ಈ ಮಂದಿರದ್ದು. ತಂದೆ ತಾಯಿಯ ಸೇವೆ ಮೊದಲು, ಪ್ರಾಣಿ ಪಕ್ಷಿಗಳನ್ನು ದಯೆ, ಗಿಡ ಮರಗಳನ್ನು ನೋಡುವುದು ಹಾಗೂ ಗುರು ಭಕ್ತಿ ಇಟ್ಟುಕೊಳ್ಳುವುದು, ಇದು ಇಷ್ಟು ಅತಿ ಮುಖ್ಯ ಒಬ್ಬ ಮನುಷ್ಯನಿಗೆ. ಅಂತ ಪರಮಪೂಜ್ಯರ ಒಂದು ನೆನಪಿನಲ್ಲಿ ಇಂದು ಶ್ರೀ ಗುರುಪೂರ್ಣಿಮೆ ನಡೀತಾ ಇದೆ. ಈ ಸಂಸ್ಥೆಯನ್ನು ಸಹ ಸ್ಥಾಪಿಸಿದ ಶ್ರೀ ಗೋಪಾಲಕೃಷ್ಣ ಸ್ವಾಮಿ, ಶ್ರೀ ಪ್ರಬುದ್ಧಾನಂದ ಸರಸ್ವತಿ ಮಹಾರಾಜರು 2020ರಲ್ಲಿ ಸಮಾಧಿಯೊಂದು ನಿಡಘಟ್ಟದಲ್ಲಿ ಆಶ್ರಮ ಕೂಡ ಇದೆ, ಅಲ್ಲಿಯೂ ಕೂಡ ವಿಜೃಂಭಣೆಯಿಂದ ಗುರುಪೂರ್ಣಿಮೆ ನಡೀತಾ ಇದೆ. ಇಂದಿನ ಗಿರಿನಗರದ ಕಾರ್ಯಕ್ರಮ ಅತಿ ವಿಶೇಷ. ಇದನ್ನು ಸುಮಾರು 35 ವರ್ಷಗಳಿಂದ ಮಾಡ್ತಾ ಇದ್ದೀವಿ. 1990ರಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿ ವರ್ಷ ಗುರುಪೂರ್ಣಿಮೆ ಅಲ್ಲದೆ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಜನ್ಮದಿನೋತ್ಸವ ಹಾಗೂ ಇಲ್ಲಿ ನಡೆಯತಕ್ಕಂಥ ಸೇವಾ ಕಾರ್ಯಗಳು ಏನಂತ ಹೇಳಿದ್ರೆ, ಪ್ರತಿ ತಿಂಗಳು 2ನೇ ಹಾಗೂ 4ನೇ ಶನಿವಾರ ಅನ್ನದಾನ ನಡೆಯುತ್ತೆ ಸುಮಾರು 1000 ಜನಕ್ಕೆ. ಅದು ಇಲ್ಲಷ್ಟೇ ಆಗೋದಿಲ್ಲ, ಇಲ್ಲೆಲ್ಲ ತಯಾರಿಸಿ ಭಗವಂತನಿಗೆ ಅರ್ಪಿಸಿ ಅದನ್ನು ಎಲ್ಲ ಆಸ್ಪತ್ರೆಗಳಲ್ಲಿ ಹಂಚ್ತೇವೆ. ವಿಕ್ಟೋರಿಯಾ ಆಸ್ಪತ್ರೆ, ಕಿದ್ವಾಯಿ ಆಸ್ಪತ್ರೆ, ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಅನ್ನ ತಲುಪಬೇಕು ಅನ್ನೋದು ಉದ್ದೇಶ. ಅದಲ್ಲದೆ ಪ್ರಾಣಿ ದಯಾ ಸಂಘ ಕೂಪ ಅಂತ ಹೇಳಿದೆ, ಅಲ್ಲಿಗೆ ನಮ್ಮ ಸಂಸ್ಥೆಯಿಂದ ಬಹಳಷ್ಟು ನೆರವು ನಾವು ಶಕ್ತಿಯ ಅನುಸಾರ ಮಾಡ್ತೇವೆ, ಅದು ಭಗವಂತನ ಪ್ರೇರಣೆಯಿಂದ. ಇದೆರಡು ಅಲ್ಲದೆ ಪ್ರತಿ ತಿಂಗಳು ಇಲ್ಲಿ ಮೆಡಿಕಲ್ ಕ್ಯಾಂಪ್ ನಡೆಯುತ್ತೆ. ಇದರಲ್ಲಿ ಕಣ್ಣಿನ ಉಚಿತ ಚಿಕಿತ್ಸೆ ಹಾಗೂ ಅವರಿಗೆ ಬೇಕಾದ ಶಸ್ತ್ರಚಿಕಿತ್ಸೆ ಹಾಗೂ ಕನ್ನಡಕದ ವ್ಯವಸ್ಥೆ ಉಚಿತವಾಗಿ ಮಾಡ್ತೀವಿ. ಇದಲ್ಲದೆ ದಂತ ವೈದ್ಯರು ಕೂಡ ಬಂದು ತಮ್ಮ ಸೇವೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಎರಡು ಸೇವೆ ನಿಡಘಟ್ಟದಲ್ಲಿ, ನಿಡಘಟ್ಟ ಮದ್ದೂರು ತಾಲೂಕಲ್ಲಿ ಬರ್ತದೆ, ಅಲ್ಲಿ ಹಾಗೂ ಗಿರಿನಗರದಲ್ಲಿ ಎರಡು ನಡೀತದೆ. ಇಂದಿನ ಪೂಜಾ ಕೈಂಕರ್ಯ ನೀವು ನೋಡಿದರೆ ಬೆಳಗಿನ ಜಾವದಲ್ಲಿ ಬಾಬಾರವರಿಗೆ ಆರತಿ, ಶಿರಡಿ ಬಾಬಾರವರಿಗೆ, ಅದಾದ ನಂತರ ಗುರುಗಳಿಗೆ ಪಾದಪೂಜೆ, ಅದಾದ ಭಜನೆ ಆಯಿತು. ಈಗ ದರ್ಶನ ಆದ ನಂತರ ಪ್ರಸಾದ ವಿನಿಯೋಗ. ಸಂಜೆ ಕೂಡ ಕಾರ್ಯಕ್ರಮ ಇರ್ತದೆ, ಭಜನೆ. ಅದಾದ ನಂತರ ಪಲ್ಲಕ್ಕಿ ಉತ್ಸವ ಇರ್ತದೆ. ಅತಿ ವಿಶೇಷ. ಗಿರಿನಗರದಲ್ಲಿ ನಾವು ಬಾಬಾರವರನ್ನು ಪಲ್ಲಕ್ಕಿ ಉತ್ಸವ ಕರ್ಕೊಂಡು ಹೋಗ್ತೀವಿ. ಈ ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸಬೇಕಾಗಿ ಎಲ್ಲರಿಗೂ ವಿನಂತಿ. ಮತ್ತು ಇಲ್ಲಿ ಸೇರಿರುವವರೆಲ್ಲ ಬಹಳ ಹರ್ಷದಿಂದ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ವಿಜೃಂಭಣೆ ನಡೆಯುತ್ತೆ. ಎಲ್ಲರೂ ಬಂದು ಭಾಗವಹಿಸಿ ಕೃತಾರ್ಥರಾಗಬೇಕೆಂದು ವಿನಂತಿ. ಜೈ ಸಾಯಿರಾಮ್. ಪ್ರಶಾಂತ್ ಅಂತೇಳಿ ನನ್ನ ಹೆಸರು. ಸಾಯಿರಾಮ್.
ನನ್ನ ಹೆಸರು ಸರಿತಾ ಅಂದ್ಬಿಟ್ಟು. ನಾನು ಇಲ್ಲಿ 27 ವರ್ಷದಿಂದಾನು ಬರ್ತಾ ಇದ್ದೀನಿ. ಬೆಳಗ್ಗೆ 5:30 ಬಂದು ದೇವ್ರ ಸೇವೆ ಮಾಡ್ತಾ ಇದ್ದೀನಿ.
ಹಾಗೂ ಈ ಒಂದು ಗಿರಿನಗರದ ಸಾಯಿ ಮಂದಿರ ತುಂಬ 25 ವರ್ಷಗಳಿಂದ ಭರ್ಜರಿಯಾಗಿ ಹಾಗೂ ಮತ್ತು ಸಹಸ್ರಾರು ಭಕ್ತಾದಿಗಳು ಇಲ್ಲಿ ಬಂದು ಬಾಬುನ ಹತ್ರ ತಮ್ಮ ಕಷ್ಟ ಸುಖಗಳನ್ನ ಪ್ರತಿಯೊಂದನ್ನು ಸಹ ಹೇಳ್ಕೊಳ್ತಾರೆ. ಅದಕ್ಕೆಲ್ಲ ಸಾಯಿನಾಥ ಅವ್ರಿಗೆ ವರನ್ನು ಸಹ ಕೊಟ್ಟಿದ್ದಾರೆ. ಹಾಗೆ ಪೂಜ್ಯ ಗುರುಗಳಾದ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ಅವರು ಇಲ್ಲಿ ಪ್ರತಿಯೊಂದು ಭಕ್ತರಿಗೂ ಸಹ ಹೇಗೆ ಅಂತಂದ್ರೆ ಇಲ್ಲಿ ಒಂದು ಮಿರಾಕಲ್ ಅಂತ ಹೇಳ್ಬೋದು, ಆ ಥರ ಒಂದು ಪವಾಡ ಕೂಡ ಇಲ್ಲಿ ನಡೆಯುತ್ತೆ. ಅಂತ ಒಂದು ಶ್ರೀ ಕ್ಷೇತ್ರ ಅಂತ ಹೇಳಕ್ಕೆ ತಪ್ಪಾಗ್ಲಾರ್ದು. ಅಷ್ಟು ಒಂದು ತುಂಬಾ ಅಂದ್ರೆ ನಾನು ಹೇಳ್ತಾ ಇದ್ದೀನಲ್ಲ, ಮನಸ್ಪೂರ್ವಕವಾಗಿ ಅಷ್ಟು ತುಂಬಾ ಒಂದು ಬಾಬನ ಆಶೀರ್ವಾದ ಇಲ್ಲಿ ಭಕ್ತಾದಿಗಳಿಗೆ ಸಿಗುತ್ತಾ ಇದೆ. ಪ್ರತಿಯೊಂದು ಹೇಳಿದ್ನಲ್ಲ, ಅಷ್ಟೊಂದು ಪವಾಡಗಳು ಕೂಡ ಇಲ್ಲಿ ನಡೆದಿದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಶ್ರೀ ಗಿರಿನಗರ ಸಾಯಿ ಮಂದಿರ ತುಂಬಾ ಯಶಸ್ಸಿಂದ ನಡೀತಾ ಇದೆ. ನೋಡಿ, ನೀವೇ ನೋಡ್ಬೋದು ಭಕ್ತಾದಿಗಳು ಹೇಗೆ ಬರ್ತಾ ಇದ್ದಾರೆ ಅಂತ. ಅಂದ್ರೆ ಸಾಯಿನಾಥನ ಕೃಪೆ ಸಹ ಎಲ್ಲಾ ಭಕ್ತಾದಿಗಳಿಗೂ ಇರಲಿ ಅಂತ ನಾನು ಯಾವಾಗ್ಲೂ ಕೇಳ್ಕೊಳ್ತೀನಿ. ಹಾಗೆ ಇಲ್ಲಿ ಶ್ರೀ ಸಾಯಿ ಚಂದ್ರಮೌಳೇಶ್ವರನು ಸಹ ಅಷ್ಟೇ, ಇಲ್ಲಿ ಪ್ರತಿ ಸೋಮವಾರ ಗುರುಗಳಿದ್ದಾಗ ಅವ್ರು ತೀರ್ಥ ಕೊಡ್ತಾ ಇದ್ರು. ಆ ತೀರ್ಥದಿಂದ ಆ ಪವಾಡ ಕೂಡ ನಡೆದಿದೆ. ಎಷ್ಟೊಂದು ಜನ ಸಹ, ನಾನು ಸುಳ್ಳು ಹೇಳೋ ಅಂಥದ್ದೇನಿಲ್ಲ, ನೀವೇ ಭಕ್ತಾದಿಗಳನ್ನ ಇಲ್ಲಿ ಕೇಳ್ಕೊಬೋದು, ಅಷ್ಟೊಂದು ಪವಾಡಗಳು ಇಲ್ಲಿ ನಡೆದಿದೆ. ಹಾಗೆ ಇಲ್ಲಿನ ಸಾಯಿನಾಥ ಹೇಳ್ತಾ ಇದೀನಲ್ಲ, ಸಾಯಿನಾಥನ ಕೃಪೆ ಪ್ರತಿಯೊಬ್ಬರಿಗೂ ಸಿಗ್ಲಿ, ಆರೋಗ್ಯ, ಆಯುಷು, ಐಶ್ವರ್ಯ ಎಲ್ಲಾನು ಕೊಡ್ಲಿ ಅಂತ ನಾನು ಭಗವಂತನ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲರೂ ಸಹ ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆಲ್ಲರಿಗೂ ಸಹ ಆ ಸಾಯಿನಾಥ ಒಳ್ಳೇದ್ ಮಾಡ್ಲಿ. ಅವ್ರ ಮನಸ್ಸಲ್ಲಿ ಏನೇನು ಕೇಳ್ಕೊಳ್ತಾರೋ ಅದನ್ನೆಲ್ಲಾನು ಸಹ ಸಾಯಿನಾಥ ಅವ್ರಿಗೆ ಕೊಡ್ಲಿ ಅಂತ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಪ್ರಕೃತಿ ಎಲ್ಲರಿಗೂ ಸಹ, ಪ್ರತಿಯೊಬ್ಬರಿಗೂ ಸಹ ಪ್ರಕೃತಿ ಒಳ್ಳೇದ್ ಮಾಡ್ಬೇಕು. ಮಳೆ ಬೆಳೆ ಇರ್ಬೋದು, ರೈತಂಗೆ ಸಹ ಮಳೆ ಬೆಳೆ ಇರ್ಬೋದು, ಅದೆಲ್ಲನೂ ಸಹ ಆಗ್ಲಿ, ಸಮೃದ್ಧಿ ಆಗ್ಲಿ ಅಂತ ನಾನು ಸಾಯಿನಾಥನಲ್ಲಿ ಕೇಳ್ಕೊಳ್ತಾ ಶ್ರೀ ಸಾಯಿನಾಥನಿಗೆ ನಮಸ್ಕಾರ ಮಾಡ್ತೀನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಅಂತ ಹೇಳಿ. ಗಿರಿನಗರದ ಶ್ರೀ ಸಾಯಿ ಮಂದಿರದಲ್ಲಿ ಇಂದು ವಿಜೃಂಭಣೆಯಿಂದ ಶ್ರೀ ಗುರುಪೂರ್ಣಿಮೆ ಆಚರಿಸಲಾಗ್ತಾ ಇದೆ. ವ್ಯಾಸ ಪೂರ್ಣಿಮೆ ಅಂತಲೂ ಕರೀತಾರೆ. ಇದೊಂದು ಪುಣ್ಯಕರವಾದ ದಿನ. ಇದು ಗುರುಗಳಿಗೆ